ಅಲ್ದು, ನಿಂಗ್ಳೂರ ರಾಮಣ್ಣ ಇದ್ನಲ್ಲ, ಅವನ ಕಿವಿ ಒಂದು ಬದಿ ಸುಟ್ಟೋಯ್ದಲ್ಲ, ಅದು ಹ್ಯಾಂಗ್ ಕಿವಿ ಸುಟ್ಕೊಂಡಿದ್ದವ? ಅದು ರಾಮಣ್ಣಗೆ ಒಂದು ಕೆಟ್ಟ ಚಟ ಇತ್ತು. ಎಂತಾರು ಒಂದು ಕಡ್ಡಿ ಸಿಗಲಿಲ್ಲ, ಅದ್ರೀಗ ಕಿವಿ ಒಳಗೆ ಹಾಕೊಂಡು ಮಾಡೋದು. ಒಂದ್ ದಿವಸ ಎಂತ ಮಾಡಿದ್ದ, ಅಲ್ಲಿ ಕಡ್ಡಿ ಪೆಟ್ಟಿಗೆ ಇಟ್ಟಿದ್ದಾರೆ, ಅದ್ರೊಳಗೊಂದು ಕಡ್ಡಿ ತೆಕ್ಕೊಂಡು ಆ ಮದ್ದಿರ್ತಲ್ಲ, ಆ ಮದ್ದಿದ್ದ ಭಾಗನಿಗೆ ಒಳಗೆ ಹಾಕೊಂಡು ಜೋರ್ ಕೆರ್ಸಿದ್ದ. ಅದ ಕುಗ್ಗಿದ್ದು ಎಷ್ಟು ಗಟ್ಟಿಯಾಗಿತ್ತೇನ, ಅದು ಆ ಘರ್ಷಣೆ ಒಳಗೆ ಭಗ್ ಗುಡ್ಗೆ ಹತ್ತು ಬಿಡುದು. ಅಲ್ಲಿಂದ ಅವಂಗೆ ಬೆಂಗಳೂರಾಗೆ ಕಿವಿ ಸುಟ್ಟಿದ್ದಕ್ಕಾಗಿ ಸುಟ್ಟ ಕಿವಿ ರಾಮಾಣಿ ಹೇಳಿ ಹೆಸರಿಟ್ಟಿದ್ದ. ಇನ್ನು ಯಾರು ಬಂದು ಕೇಳಿದ್ರೆ ರಾಮಾಣಿ ಅಂದ್ರೆ ಗೊತ್ತಾಗ್ತಿಲ್ಲ, ಸುಟ್ಟ ಕಿವಿ ರಾಮಾಣಿ ಯಾರು ಹೇಳಿದ್ರೆ ಸರಿ ತೋರಿಸ್ತಾರ.